ಇದು ಹದಿನಾಲ್ಕು ಜ ಈ ದಲಿತ ಜಮ
ಏ, ಇದು ನಿಮ್ಗೆ ಸಿಕ್ಕಿದೆಯಲ್ಲ, ಇದು ಇರಲೇ ಇಲ್ಲ. ತಪ್ಪು ಕಲ್ಪನೆಯಲ್ಲಿ ಇದನ್ನು ರಿಪ್ರೆಸೆಂಟೇಷನ್
ಅದಲ್ಲ ಸರ್.
ಮತ್ತೆ
ಅದಕ್ಕೆ ಸರ್, ನೀವು
ಕೊಟ್ಟು
ಯಾವ
ಕ್ಲಾರಿಟಿ ಕೊಟ್ಟರೆ ತಾನೇ ನಾವು ಹಾಕೋದಕ್ಕಾಗೋದು. ನೀವು ಹೇಳಲೇಬೇಡಿ ಅದಕ್ಕೆ.
ಈಗ ಹೇಳಿ ಈಗ ಹೇಳ್ತಾ ಇದ್ದೀನಲ್ಲ ನಾನು, ಅವ್ರು ಹೇಳಿದ್ದು ಬೇರೆ.
ಆ ಹದಿಮೂರು
ಈ ಪಟ್ಟಿಯಲ್ಲಿ ಏನು ಬಂದಿತ್ತಲ್ಲ ಆಯೋಗದವರು, ಅವ್ರು ತಪ್ಪು ಕಲ್ಪನೆಯಲ್ಲಿ ಬಂದಿದ್ದರು. ಇವು ಯಾವುವು ನಮ್ಮ ಪಟ್ಟಿಯಲ್ಲಿ ಇಲ್ಲ.
ಹದಿಮೂರು ಜಾತಿಗಳಿದಾವ ಸರ್ ದಲಿತ ಪರಿಶಿಷ್ಟರು?
ನೀವು ನಂಬರ್ ಕೇಳಬೇಡಿ, ನಾನು ನಿಮಗೆ ನಾನು ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋ ವಿಚಾರದಲ್ಲಿಲ್ಲ. ನೀವು ಏನು ತೋರಿಸಿದ್ರಲ್ಲ ಹದಿನಾಲ್ಕಿದೆ, ಹದಿಮೂರಲ್ಲ, ಹದಿನಾಲ್ಕು ಪಟ್ಟಿಯಲ್ಲಿ ಇಲ್ಲ. ಅವ್ರು ಇದೆ ಅಂತ ತಪ್ಪು ಕಲ್ಪನೆಯಲ್ಲಿ ತೆಗೆದಾಕಿ ಅಂತ ಬಂದಿದ್ದರು. ತೆಗೆದಾಕೋ ಪ್ರಶ್ನೆ ಇಲ್ಲ, ಅದು ಇಲ್ದಿದ ಮೇಲೆ ಎಲ್ಲಿಂದ ತೆಗೆದಾಕ
ಇಲ್ಲದೆ ಮೇಲೆ ಏನು ತೆಗೆದಾಕೋದು ಅಂತ ನೀವು ಕೇಳ್ತಿರೋದು ಸರ್.
ಅಲ್ಲ, ಈಗ ಅವ್ರು ಏನು ಹೇಳ್ತಾರೆ ಸರ್, ದಲಿತ ಸಮುದಾಯ ಸಂಬಂಧಪಟ್ಟಂಗೆ ಯಾವುದಾದ್ರೂ ಕ್ರಿಶ್ಚಿಯನ್ ಜೊತೆ ಜೋಡಣೆ ಮಾಡಿರೋ ಪಟ್ಟಿ ಇದ್ದರೆ ಅದನ್ನು ತೆಗೆದುಹಾಕಿ ಅಂತಲೂ ಆಗ್ರಹ ಇರೋದು
ಅದನ್ನು ತಾವು ತಿಳಿಸಿ ಅವ್ರು. ಆ ಪ್ರಶ್ನೆಗೆ ನಾನು ಈಗ ನಾವು ಆ ಥರ ಏನು ತೀರ್ಮಾನ ಮಾಡಿಲ್ಲ. ಆಯೋಗದವ್ರು ಬಂದವರು ಇದು ತೋರಿಸಿದ್ರು ಹದಿನಾಲ್ಕು ನೀವು ಹಾಕಿದ್ದೀರಿ ಅಂತ.
ಇದೆ. ಹೌದು,
ನಾನು ನಿಮಗೆ ನಿಮ್ಮ ಮೂಲಕ ಈಗ ಅವ್ರಿಗೆ ಕನ್ವೆ ಮಾಡ್ತಾ ಇದ್ದೀನಿ, ಅವ್ರಿಗೆ ತಿಳಿಸಿದ್ದೀನಿ. ಒಂದು ಪ್ರೆಸ್ ನೋಟು ಹೋಗ್ತದೆ ನಮ್ಮಿಂದ. ನಮ್ಮ ಆಯೋಗದವರು ಇದು ತಪ್ಪು ಕಲ್ಪನೆಯಲ್ಲಿ ಅವರು ಇದನ್ನು ರೇಸ್ ಮಾಡಿದರು. ಇದಕ್ಕೆ ಯಾವುದೋ ಸಬ್ಸ್ಟ್ಯಾಂಟಿಂಗ್ ಇದು ಮಟೀರಿಯಲ್ ಇಲ್ಲ. ಹೌದು, ನಾವು ಮುಂಚಿನ ಪಟ್ಟಿಯಲ್ಲಿ ಇತ್ತದು, ಅದನ್ನು ನಾವೇ ತೆಗೆದಾಕಿದ್ದೀವಿ. ಯಾರೇ ಬಂದು ತೆಗೆದಾಕಿ ಅಂತ ಹೇಳಿದ್ದಕ್ಕೆ ತೆಗೆದಾಕಿದ್ದಲ್ಲ, ನಾವೇ ತೆಗೆದಾಕಿದ್ದು. ಅದು ಸೂಕ್ತ ಅಲ್ಲ ಅಂತ ತಿಳ್ಕೊಂಡು. ಆದರೆ ಅದು ಅದು ಇದೆ ಅಂತ ಹೇಳಿ ತಪ್ಪು ಕಲ್ಪನೆಯಲ್ಲಿ ಬಂದಿದ್ದರು. ನಾವು ಅವರಿಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ, ಅವ್ರಿಗೆ ನಾವು ರೆಸ್ಪಾನ್ಸು ಮಾಡ್ತೀವಿ ಅಫಿಷಿಯಲಿ. ಬಟ್ ನಿಮ್ಮ ಥ್ರೂ ಅವರಿಗೆ ಕನ್ವೆ ಮಾಡೋದೇನೆಂದರೆ ಅದು ಪಟ್ಟಿಯಲ್ಲೇ ಇರಲಿಲ್ಲ, ಅದು ತೆಗೆದು ಹಾಕೋ ಪ್ರಶ್ನೆ ಬರೋದಿಲ್ಲ.
ಬೆಂಗಳೂರಲ್ಲಿ ಯಾವಾಗ?